Hi friends, ನಾನು ಇವತ್ತು ಓವನ್ ಇಲ್ಲದೆ pizza ಹೇಗೆ ಮಾಡೋದಂತ ಹೇಳ್ತೀನಿ. ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಯೀಸ್ಟ್ ಆಗಲಿ, ಆಮೇಲೆ pizza ಸಾಸ್ ಆಗಲಿ, ಆಮೇಲೆ ಚೀಸ್ ಆಗಲಿ ಯಾವುದನ್ನು ಯೂಸ್ ಮಾಡಿಲ್ಲ. ಮನೆಯಲ್ಲಿರೋ ಪದಾರ್ಥಗಳನ್ನೇ ಯೂಸ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಟೀ ಕುಡಿ ಆ ಕಪ್ಪಿಂದ ನಾನು 2 ಕಪ್ನಷ್ಟು ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ಳಿ. ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ಳೋಣ. ಕೈತಿ ಕೈತಿ ಕೈತಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನಾನು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಕಲಸಿಕೊಳ್ಳಿ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು. ನಾನು ಮೊಸರಿಲ್ಲದೆ ಇರೋ ಕಾರಣ ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಳ್ಳಿ ನೀವು, ಚೆನ್ನಾಗಿ ಬರುತ್ತೆ. ಮಜ್ಜಿಗೆನೂ ನಡೀತೈತೆ. ಇವೆಲ್ಲ ಚಪಾತಿ ಹಿಟ್ಟು ಹೇಗೆ ನಾದ್ಕೋತೀವಲ್ಲ ಅದೇ ಥರ ಮೆತ್ತ ಮೆತ್ತಗಾಗುವಂಗೆ ನಾದ್ಕೋಬೇಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಒದ್ದೆ ಬಟ್ಟೆನ ಒಂದು ನಾವೆಲ್ಲ ಈಗ pizza ಕ್ಕೆ ಏನನ್ನ ರೆಡಿ ಮಾಡ್ಕೊತೀವಲ್ಲ, ಮಾಡ್ಕೊಳ್ಳೋ ತನಕ ನೆನೆಕ್ಕಿಡೋಣ. ನೋಡಿ, ಎಲ್ಲ ವೆಜಿಟೇಬಲ್ಸ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಯೂಸ್ ಮಾಡಿದ್ದೀನಿ ಅಂದರೆ, ಒಂದು ಸೌತೆಕಾಯಿ, ಒಂದು ಕ್ಯಾರೆಟು, ಹಾಗೆ ಒಂದು ಇದು ಫ್ಲವರು ಅಂದರೆ ಹೂಕೋಸು ಅಂತಾರಲ್ಲ ಅದು, 2 ಉಳ್ಳಾಗಡ್ಡಿ, ಆಮೇಲೆ ಒಂದು ಟೊಮೆಟೊ. ಹಾಗೆ ರೆಡ್ ಕಲರ್ ಸಾಸ್ ಹಾಕ್ತಾರಲ್ಲ ಟೊಮೆಟೊ ಸಾಸು, ಅದನ್ನು ರೆಡಿ ಮಾಡ್ಕೊಳಕ 2 ಟೊಮೆಟೊ ಹಾಗೂ 2 ಆನಿಯನ್ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ದೀನಿ. ಹೀಗೆ ಶುಂಠಿನ ಹೀಗೆ ಕಟ್ ಮಾಡಿ ಇಟ್ಕೊಂಡಿನಿ, ಮತ್ತು ಬೆಳ್ಳುಳ್ಳಿ. ಇವಾಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನಾವು ರೆಡ್ ಟೊಮೆಟೊ ಸಾಸನ್ನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಹೆಚ್ಕೊಂಡಿರೋಂಥ ಉಳ್ಳಾಗಡ್ಡಿ ಹಾಗೂ ಟೊಮೆಟೊ ಮತ್ತು ಬೆಳ್ಳುಳ್ಳಿ ಶುಂಠಿಯನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. 2 ಸ್ಪೂನ್ ಎಣ್ಣೆ ಸಾಕು.
ಇವಾಗ ಇದನ್ನು ಸ್ವಲ್ಪ ಗಾಳಿಗೆ ಆರಕ್ಕಿಡೋಣ. ಹಂಗೆ ಮಿಕ್ಸಿಗೆ ಹಾಕಿದ್ರೆ ಬಿಸಿ ಐತಲ್ಲ, ಹಂಗೆ ಮಿಕ್ಸಿಗೆ ಹಾಕಕ್ಕೆ ಬರಲ್ಲ. ಸೊ ಸ್ವಲ್ಪ ಆರಕ್ಕೆ ಬಿಡಿ. ಅಲ್ಲಿವರೆಗೂ ಇವಾಗ ನಾವು ವೈಟ್ ಸಾಸ ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ನಾನು 1 ಸ್ಪೂನ್ ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ. 2 ಸ್ಪೂನ್. ಇದಕ್ಕೆ ಮೈದಾ ಹಿಟ್ಟು ಹಾಕೊಳ್ಳಿ, ಸ್ವಲ್ಪ ಮೈದಾ ಹಿಟ್ಟು ಹಾಕೊಳ್ಳಿ. ಹಾಗೆ 1 ಕಪ್ ಹಾಲನ್ನು ಹಾಕ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ರೀತಿ ಗಟ್ಟಿಯಾಗಬೇಕು, ಗಟ್ಟಿಯಾಗುವವರೆಗೂ ಕುದಿಸ್ಕೊಳ್ಳಿ. ಇವಾಗ ಇದು ಕುದಿಸಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ, ಟೊಮೆಟೊ, ಇನ್ನು ಬೆಳ್ಳುಳ್ಳಿ, ಶುಂಠಿ ಇದೆಯಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಪೂರ್ತಿಯಾಗಿ ಸಣ್ಣ ಆಗಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಭಾಳ ಬೇಡ, ಸ್ವಲ್ಪ ಪ್ರಮಾಣ ನೀರು ಹಾಕ್ಕೊಳ್ಳಿ.
ಮಿಕ್ಸರಿಗೆ ಹಾಕ್ಕೊಂಡಿರುವಂಥ ಸಾಸ್ನ ಕುದಿಯಲು ಬಿಡೋಣ. ಸ್ವಲ್ಪ ಈ ರೀತಿ ಕುದಿಸಿಕೊಳ್ಳಿ. ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಅರಿಶಿನ ಪುಡಿ, ಸುಹಾನ ಸೂಪರ್ ಖಾರಂ ಮಸಾಲೆ. ನಾನು ಸುಹಾನ ಕಂಪ್ನಿದು ಗರಂ ಮಸಾಲೆನ ಯೂಸ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಖಾರ, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ಹಾಕ್ಕೊಳ್ಳಿ. ರೆಡ್ ಚಿಲ್ಲಿ ಪುಡಿ, ಸ್ವಲ್ಪ ಇಂಗು, ಇವಾಗ ರೆಡಿಯಾಗಿದೆ ರೆಡ್ ಟೊಮೆಟೊ ಸಾಸ್. ಆವಾಗಲೇ ನೆನೆ ಹಾಕ್ಬಿಟ್ಟಿದ್ವಲ್ಲ ಹಿಟ್ಟ, ಅದನ್ನು ತೆಗೆದುಕೊಳ್ಳೋಣ. ನೋಡಿ, ಚೆನ್ನಾಗಿ ನೆಂದಿದೆ. ಇವಾಗ ಈ ಹಿಟ್ಟನ್ನು ಉದ್ದಿಕೊಳ್ಳೋಣ. ಇವಾಗ ಒಂದು ಪ್ಲೇಟ್ ತೊಗೊಳ್ಳೋಣ. ಆ ಪ್ಲೇಟಿಗೆ ತುಪ್ಪ ಹಾಕ್ಕೊಳ್ಳೋಣ ಕೆಳಗಡೆ, ಯಾಕಂದರೆ ಹೊತ್ತಬಾರ್ದಲ್ಲ. ಸೊ ಅದಕ್ಕೆ ಈ ರೀತಿ ಎಲ್ಲ ಕಡೆ ತುಪ್ಪ ಹಚ್ಕೊಳ್ಳಿ. ಹಿಟ್ಟನ್ನು ಪ್ಲೇಟ್ ಒಳಗೆ ಹಾಕ್ಕೊಳ್ಳಿ ಸುಮ್ಮನೆ. ಇವಾಗ ಇದಕ್ಕೆ ಅಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಬೇಯುತ್ತೆ ಅದಕ್ಕೆ ತುಂಬ ಹಿಂಗೆ ಮಾಡಿ. ಆಮೇಲೆ ನಾನು ನೋಡಿ pizza ಕ್ಕೆ red tomato sauce ready ಮಾಡಿಟ್ಕೊಂಡಿದ್ದೀನಿ, ಹಾಗೂ ವೈಟ್ ಸಾಸ್ ಹಾಗೂ ವೆಜಿಟೇಬಲ್ಸ್. ಮತ್ತು ನಿಮ್ಮ ಮನೆಯಲ್ಲಿ ಪನ್ನೀರ್ ಏನಾದರೂ ಇದ್ದರೆ ಈ ರೀತಿ ಪನ್ನೀರನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಪನ್ನೀರನ್ನು ಯೂಸ್ ಮಾಡ್ಕೊಳ್ಳಿ. ಫಸ್ಟಿಗೆ ಇವಾಗ ವೈಟ್ ಸಾಸನ್ನು ಹಾಕ್ಕೊಳ್ಳೋಣ.
ಇವಾಗ ಇದಕ್ಕೆ ರೆಡ್ ಕಲರ್ ಸಾಸ್ ಹಾಕ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋಂಥ ವೆಜಿಟೇಬಲ್ಸ್ನ ಹಾಕ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನು ಹಾಕ್ಕೊಳ್ಳೋಣ. ಮೇಲೆ ವೈಟ್ ಕಲರ್ ಸಾಸ್ ಉಳಿದಿರುತ್ತಲ್ಲ, ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಿ, ಅಂದರೆ ಅದು ಸ್ವಲ್ಪ ರುಚಿ ಬರುತ್ತೆ. ಮನೇಲಿ ಓವನ್ ಇಲ್ಲ ಅಂದರೆ ಏನು ಹೆದರ್ಬೇಕಾಗಿಲ್ಲ. ಈ ರೀತಿ ಒಂದು ಪುಟ್ಟಿ ಅಂದರೆ ಬಾಳಿಗೆ ತೊಗೊಂಡು ಅದ್ರಾಗ ಕೆಳಗಡೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಅದ್ರ ಮೇಲೆ ಒಂದು ಈ ರೀತಿ ಸ್ಟ್ಯಾಂಡ್ ಇಟ್ಕೊಂಡು ಇವಾಗ ನಾವು ರೆಡಿ ಮಾಡಿಟ್ಕೊಂಡಿವಲ್ಲ ತಟ್ಟೆನ ಈ ರೀತಿ ಇಟ್ಕೊಳ್ಳಿ ಅದರೊಳಗೆ. ನೋಡಿ, ಈ ರೀತಿ ಉಪ್ಪಿನ ಮೇಲೆ ಬೇಯಲು ಬಿಡಿ. ನೋಡಿ, ಇವಾಗ ರೆಡಿಯಾಗಿದೆ ವೆಜಿಟೇಬಲ್ pizza. ನೋಡಿ, ಈ ರೀತಿ ಇದನ್ನು ಬಿಡಿಸ್ಕೊಂಡು ಬೇರೆ ತಟ್ಟೆಗೆ ಹಾಕ್ಕೊಳ್ಬೇಕು. ಇವಾಗ ನಮಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸು ಕಟ್ ಮಾಡ್ಕೊಳ್ಳೋಣ. ನಿಮಗೆಲ್ಲ ಇವತ್ತಿನ ರೆಸಿಪಿ ಇಷ್ಟ ಆಯ್ತು ಅನ್ಕೊತೀನಿ. ಇನ್ನೂ ಹಲವು ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.